ಹಾಯ್ ಫ್ರೆಂಡ್ಸ್, Hema Raghu ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ನೋಡಿ, ನಾನು ಮನ್ ಮಂಡೇ ಮಾರ್ನಿಂಗ್ ಅಂದರೆ ಸೋಮವಾರದ ವೀಡಿಯೋ ಮಾಡ್ತಾಯಿದ್ದೀನಿ. ನಾನು ಯಾವಾಗಲೂ ಅಷ್ಟೇ ಬೆಳಗ್ಗೆ ಟೈಮ್ ಒಂದೊಂದು ಡ್ರಿಂಕ್ ತ ಡಿಟಾಕ್ಸ್ ಡ್ರಿಂಕ್ ತೊಗೋತೀನಲ್ವ, ಇದು ತುಂಬ ಒಳ್ಳೆ ಇದು ಅಂತಲೇ ಹೇಳ್ಬೋದು. ಇವಾಗ ಸೀಸನಲ್ಲಿ ತುಂಬ ಇದೆ, ತಂದಿಟ್ಕೊಂಡೆ ಡೈಲಿ ನಾವು ಮಾಡಿಕೊಂಡು ಬೆಟ್ಟದ ನೆಲ್ಲಿಕಾಯಿ. ಬೆಟ್ಟದ ನೆಲ್ಲಿಕಾಯಿ ಅಂದರೆ ಆ ಬೆಟ್ಟದಷ್ಟು ತುಂಬಿರುವಂಥ ಎಲ್ಲ ಒಳ್ಳೆ ಗುಣಗಳಿದೆ ಇದರಲ್ಲಿ. ವಿಟಮಿನ್ ಸಿ ಇರ್ಬೋದು, ವಿಟಮಿನ್ ಇ ಇರ್ಬೋದು, ಎಲ್ಲ ತುಂಬ ಆರೋಗ್ಯಕ್ಕೆ, ಜೀರ್ಣಕ್ರಿಯೆಯಿಂದ ಹಿಡಿದು ಮತ್ತು ನಮ್ಮ ಸ್ಕಿನ್ಗೆ, ಹೇರ್ಗೆ ಎಲ್ಲ ಪ್ರತಿಯೊಂದಕ್ಕೂ ತುಂಬ ಒಳ್ಳೆಯದಲ್ವ. ಹಾಗಾಗಿ ನಾವು ಇದನ್ನು ಆವಾಗವಾಗ ಮಾಡ್ಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು. ನಾನು ಡೈಲಿ ಮಾಡ್ಕೊಂಡು ಕುಡಿ ಇವಾಗ ಈ ಇದ್ರಲ್ಲಿ ಕುಡಿತಾ ಇದ್ದೀನಿ. ಇದನ್ನು ನಾನು ಅದು ಸೋಸಿರೋದು ಮಿಕ್ಕಿರೋದು ನೋಡಿ, ಅದನ್ನು ಕೂಡ ವೇಸ್ಟ್ ಮಾಡಲ್ಲ, ಅದನ್ನು ಕೂಡ ಗಿಡಕ್ಕೆ ಹಾಕಿದ್ರೆ ಗೊಬ್ಬರ ಥರ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಯಾವುದನ್ನು ಕೂಡ ಅಷ್ಟೇ ನಾವು ಕಸಕ್ಕೆ ಹಾಕೋ ಬದಲು ಅದನ್ನೇ ಕಸದಿಂದ ರಸ ಅನ್ನೋ ಹಾಗೆ ಏನೇನು ಎಲ್ಲೆಲ್ಲಿ ಯೂಸ್ ಆಗುತ್ತೆ ಅದನ್ನ ಯೂಸ್ ಮಾಡಿದ್ರೆ ಯೂಸ್ ಮಾಡ್ಕೋಬೋದು. ಇದಕ್ಕೇನಿಲ್ಲ, ನಾನು ಒಂದೊಂದು ದಿನ ಕರಿಬೇವಿನ ಸೊಪ್ಪು ಹಾಕೊತೀನಿ, ಒಂದಿನ ಪುದೀನ ಸೊಪ್ಪು ಹಾಕೊತೀನಿ, ಒಂದಿನ ಕೊತ್ತಂಬರಿ ಸೊಪ್ಪು ಹಾಕೊತೀನಿ. ಹಾಕೊಂಡು ಅದಕ್ಕೆ ಶುಂಠಿ ಮೆಣಸು ಹಾಕೊಂಡು ರುಬ್ಬಿ ಅದನ್ನ ಫಿಲ್ಟ್ರ್ ಮಾಡ್ಕೊಂಡು ಅದಕ್ಕೆ ಜೇನುತುಪ್ಪ ಹಾಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು. ಖಾಲಿ ಹೊಟ್ಟೆಗೆ ಬೆಳಗ್ಗೆ ಎದ್ದ ತಕ್ಷಣವೇ ಒಂದು ಲೋಟ ಬಿಸಿನೀರು ಕುಡಿದು ಆಮೇಲೆ ಇದು ಕುಡಿದ್ರೆ ಹೇಳೋದ್ನೆಲ್ಲ ಪ್ರತಿಯೊಂದು ಸ್ಕಿನ್ಗಿರ್ಬೋದು, ಮತ್ತು ಹೇರ್ಗಿರ್ಬೋದು, ಮತ್ತು ನಮ್ಮ ಜೀರ್ಣಕ್ರಿಯೆಗಿರ್ಬೋದು, ಏನೇ ಸಮಸ್ಯೆಗಳಿದ್ರೂ ಒಂದೊಂದೊಂದು ತೊಗೊಂಡ್ರೆ ನಮಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಈಗ ತುಂಬ ಬೇಸಿಗೆ ಇದೆ ನೋಡಿ, ತುಂಬ ಹೀಟ್ ಆಗುತ್ತೆ, ಮತ್ತು ಏನೋ ಗೊತ್ತಿಲ್ಲ ಇವಾಗ ತುಂಬ ನೀರು ಅನಿಸುತ್ತೆ ವಿನಃ ಊಟ ತಿಂಡಿ ಎಲ್ಲ ಸೇರಲ್ಲ, ಮತ್ತು ಹಾಗಾಗಿ ಸ್ವಲ್ಪ ಬಾಡಿಲಿ ಎನರ್ಜಿ ಕಡಿಮೆ ಆಗುತ್ತೆ ನೋಡಿ. ಈ ಥರ ಜ್ಯೂಸಸ್ನೆಲ್ಲ ನಾವು ತೊಗೊಳೋದ್ರಿಂದ, ತರಕಾರಿ ಹಣ್ಣಿನ ಜ್ಯೂಸ್ ತೊಗೊಳೋದ್ರಿಂದ ಸ್ವಲ್ಪ ಸುಸ್ತೆಲ್ಲ ಕಡಿಮೆ ಆಗಿ ದೇಹಕ್ಕೆ ಸ್ವಲ್ಪ ಎನರ್ಜಿ ಸಿಕ್ದಂಗೆ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ತುಂಬ ಆರೋಗ್ಯಕ್ಕೆ ಒಳ್ಳೇದು ಅಂದಮೇಲೆ ನಾವು ಯಾಕೆ ಉಪಯೋಗಿಸ್ಬಾರ್ದು, ಉಪಯೋಗಿಸ್ಬೋದಲ್ವ. ಹಾಗಾಗಿ ನಾನು ಇದನ್ನ ತೋರಿಸ್ತಾ ಇದ್ದೀನಿ ನಿಮಗೆ. ಒಂದೊಂದು ದಿನ ಒಂದೊಂದು ಸೊಪ್ಪು ಹಾಕೊಂಡು ಮಾಡ್ಕೋಬೋದು ನೀವು. ನಿಮ್ಗೆ ಯಾವ್ದು ಫ್ಲೇವರ್ ಇಷ್ಟ ಆಗುತ್ತೆ. ಕರಿಬೇವಿನ ಸೊಪ್ಪು ಹಾಕಿದ್ರೆ ತೂಕ ಕಡಿಮೆ ಆಗುತ್ತೆ, ಕೊಲೆಸ್ಟ್ರಾಲ್ ಎಲ್ಲ ಕಡಿಮೆ ಆಗುತ್ತೆ. ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ ಹಾರ್ಟ್ಗೆ ಒಳ್ಳೇದೆಲ್ಲ ಒಳ್ಳೇದು, ಕಿಡ್ನಿ ಹಾರ್ಟ್ಗೆಲ್ಲ ಒಳ್ಳೆಯದು. ಪುದೀನ ಹಾಕೋದ್ರಿಂದ ನಮಗೂ ಗೊತ್ತಿರೋ ಜೀರ್ಣಕ್ರಿಯೆ ಎಲ್ಲದಕ್ಕೂ ಒಳ್ಳೆಯದು. ಇದನ್ನೆಲ್ಲ ಮಾಡಿ ನಾನು ತಿಂಡಿ ಟೊಮೆಟೊ ಚಟ್ನಿ ಮತ್ತು ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ಮಾಡಿ ಅಷ್ಟರಲ್ಲಿ ನಮ್ಮ ಯಜಮಾನ್ರು ಅವರು ಊರಿಗೆ ಹೊರಟ್ರು. ಏನಕ್ಕಪ್ಪ ಇವಾಗ ಅಂತ ಹೇಳಿದ್ರೆ, ನಮ್ಮ ಸೋದರತ್ತೆ ಮನೇಲಿ ಹಬ್ಬ ಇತ್ತು, ನಾವು ಹೋಗ್ಬೇಕಿತ್ತು. ಬಟ್ ಎಕ್ಸಾಮ್ ಇದೆಯಲ್ಲ, ಇನ್ನು ಮಕ್ಳಿಗೋಸ್ಕರ ನಾವೆಲ್ಲ ತ್ಯಾಗ ಮಾಡಲೇಬೇಕಲ್ಲ. ಯಾವಾಗಲೂ ಅಷ್ಟೇ ಹಬ್ಬ ಎಕ್ಸಾಮ್ ಟೈಮಲ್ಲೇ, ಎಕ್ಸಾಮ್ ಶುರು ಆದಾಗಲೇ ಅವ್ರ ಹಬ್ಬ ಬೀಳುತ್ತೆ, ಓಕೆ ಆಗಲ್ಲ. ಪ್ರತಿ ವರ್ಷ ಕರೀತಾರೆ, ಅವರು ಒಂದು ಟೂ ಇಯರ್ಸಿಂದ ಮಾಡಿರಲಿಲ್ಲ, ಈ ವರ್ಷ ಕರೆದ್ರು. ಬಟ್ ಹೋಗೋಣ ಅಂತ ಹೇಳಿದ್ರೆ ಏನು ಮಾಡೋದು, ಎಕ್ಸಾಮ್ ಬಿದ್ದಿದೆಯಲ್ಲ, ಎಕ್ಸಾಮ್ ಇಲ್ಲ ಅಂದರೆ ಪಕ್ಕಾ ಮಿಸ್ ಮಾಡ್ತಿರ್ಲಿಲ್ಲ, ಗ್ಯಾರಂಟಿ ಹೋಗ್ಬಿಡ್ತಾಯಿದ್ರು. ಚೆನ್ನಾಗಿರುತ್ತೆ ಒಂಥರ, ವರ್ಷಕ್ಕೊಂದ್ಸಲಿ ಹಬ್ಬ ನಡೆಯೋದಲ್ವ, ತುಂಬ ಚೆನ್ನಾಗಿರುತ್ತೆ. ನನ್ನ ಮಗ ಅಂತೂ ತುಂಬ ಮಿಸ್ ಮಾಡ್ಕೊತಾ ಇದ್ದಾನೆ, ಅವ್ನಿಗೆ ಎಕ್ಸಾಮ್ ಇಲ್ಲ ಅಂದರೆ ಅವ್ನು ಇರ್ತಾನೆ ಇರಲಿಲ್ಲ, ಹಠ ಮಾಡ್ಕೊಂಡಾರು ಹೋಗ್ಬಿಡ್ತಿದ್ದೆ. ನಾನು ಹೋಗ್ತಾ ಇದ್ದೆ ಎಕ್ಸಾಮ್ ಇಲ್ಲ ಅಂದಿದ್ರೆ. ನೋಡಿ, ಅವ್ನು ಅಲ್ಲೇ ಅವ್ರು ಕಳಿಸ್ಕೊಡೋ ತನಕ ನಮ್ಮ ಯಜಮಾನ್ರು ಅವ್ರು, ನಮ್ಮ ಅಣ್ಣ ಮತ್ತು ಎಲ್ಲ ಹೋಗ್ತಾ, ನಮ್ಮ ಭಾವ ಎಲ್ಲ ಹೋಗ್ತಾ ಇದ್ದಾರೆ. ಅವ್ರು ಕಳಿಸ್ಕೊಡ್ತಾ ಇದ್ದಾನೆ, ಅವ್ನಿಗೆ ಮನಸ್ಸೇ ಇಲ್ಲ. ಅಯ್ಯೋ ನಾನು ಹೋಗಿದ್ದೆ ಚೆನ್ನಾಗಿರ್ತಿತ್ತು, ನಾನು ಹಂಗೂ ಕೂಗ್ತಾ ಇದ್ದೀನಿ, ಬಾರು ನಿಂಗೆ ಟೈಮ್ ಆಯಿತು, ಸ್ಕೂಲ್ ರೆಡಿ ಆಗು ಅಂದರೆ ಬಂದೇ ಇರಿ ಬಂದೇ ಇರಿ ಅಂತ ಅವ್ರ ಅಪ್ಪವ್ರನ್ನೆಲ್ಲ ಕಳಿಸ್ಕೊಡೋ ತನಕನೂ ಅವ್ನು ಅಲ್ಲೇ ವೆಯ್ಟ್ ಮಾಡಿ ಅವರು ಮೂವ್ ಮಾಡಿದ್ಮೇಲೆ ಬಂದ.
ನನಗೂ ಸ್ವಲ್ಪ ಫೀಲ್ ಆಯಿತು, ಅಯ್ಯೋ ಎಕ್ಸಾಮ್ ಏನೂ ಇಲ್ಲ ಅಂದಿದ್ರೆ ಹೋಗ್ಬೋದಿತ್ತಪ್ಪ, ಚೆನ್ನಾಗಿರ್ತಿತ್ತು ಅಂತ. ಹಬ್ಬಗಳೆಲ್ಲ ಚೆನ್ನಾಗಿ ನಡೆಯುತ್ತಲ್ವ, ಜಾತ್ರೆಗಳು ಹಬ್ಬಗಳು ಅಂದ್ರೆಲ್ಲ ವಿಶೇಷ ಇರುತ್ತೆ. ಈ ಟೈಮಲ್ಲೆಲ್ಲ ಕಡೆಯೂ ಬೇಸಿಗೆ ಟೈಮಲ್ಲಿ ಹಬ್ಬಗಳು ನಡೀತಲ್ಲ, ತುಂಬ ಚೆನ್ನಾಗಿರುತ್ತೆ. ನನ್ನ ಮಗ ಅಲ್ಲಿಂದ ಬಂದು ಸ್ನಾನ ಮಾಡಿ ರೆಡಿಯಾಗಿ ಎಕ್ಸಾಮ್ನು ಇವ ಮಂಡೆಯಿಂದ ಶುರುವಾಗಿದೆ. ಹಾಗಾಗಿ ನನ್ನ ಕಾಲಿಗೆ ನಮಸ್ಕಾರ ಮಾಡಿಕೊಂಡು ದೇವರಿಗೆಲ್ಲ ನಮಸ್ಕಾರ ಮಾಡಿ ಫಸ್ಟ್ ಸ್ನಾನ ಮಾಡ್ಕೊಂಬಂದ ದೇವ್ರ ನಮಸ್ಕಾರ ಮಾಡಿ ತಿಂಡಿ ತಿಂದು ಹೊರಡ್ಬೇಕಾದ್ರೆ ನನ್ನ ಕಾಲು ನಮಸ್ಕಾರ ಮಾಡಿಕೊಂಡು ಹೋಗ್ತಾಯಿದ್ದೆ. ನಾನು ಆಲ್ the best ಅಂತ ಹೇಳಿ ಕಳಿಸ್ತಾ ಇದ್ದೀನಿ ಅವನಿಗೆ. ಹಾಗೂ ಕರ್ಕೊಂಡೋಗಿ ಬಿಡೋಣ ಅಂದ್ಕೊಂಡೆ, ಬೇಡಿ, ಯಾಕಂದರೆ ವಾಕಬಲ್ ಇದೆ ಅಲ್ವಾ, ಒಂದು ಫೈವ್ ಟು ಸೆವೆನ್ ಮಿನಿಟ್ಸ್ ಅಷ್ಟೇ ವಾಕಬಲ್ ನಮ್ಮ ಮನೆಯಿಂದ ಸ್ಕೂಲ್ಗೆ. ಹಾಗಾಗಿ ನಾನೇ ಹೋಗ್ತೀನಿ, ಪರವಾಗಿಲ್ಲ ನೀವು ಒಂದ್ಸಲಿ ಬೇಡ ಅಂತ ಹೇಳ್ದ. ಹಾಗೂ ಕರ್ಕೊಂಡೋಗಿ ಬಿಟ್ಟು ಬರೋಣ ಅಂತ ಮನಸ್ಸು, ಬಟ್ ಏನಪ್ಪ ಇನ್ನೊಂದೇ ಬ್ಯಾಗೇನು ವೆಯ್ಟ್ ಇಲ್ಲ, ಬುಕ್ಸ್ ಎಲ್ಲ ಮನೇಲೇ ಇಟ್ಟೋಗಿರ್ತಾನಲ್ವ, ಹಾಗಾಗಿ ಹೋಗಲಿ ಅಂತ ನಾನು ಸುಮ್ಮನೆ ಅದೇ ತಿಂಡಿ ಕೆಲಸ ಎಲ್ಲ ಮುಗಿಸಿ ನಾನು ಕೂಡ ಸೋಮವಾರದಿಂದ ಎಲ್ಲ ನೀಟಾಗಿ ಹೂವೆಲ್ಲ ಹಾಕಿ ಎಲ್ಲ ಪೂಜೆ ಮಾಡಿ ಎಲ್ಲ ಕೆಲಸವನ್ನು ಬರೋ ತನಕ ಮುಗಿಸಿದ್ರೆ ಮತ್ತೆ ನಾಳೆಗೆ ಮ್ಯಾಥ್ಸ್ ಇದೆ, ಮತ್ತು ಸ್ವಲ್ಪ ಎಲ್ಲ ಹೊರಗಡೆ ಹೋಗಬೇಕಿತ್ತು. ಹಾಗಾಗಿ ಅವ್ನು ಬರೋ ತನಕ ಪೂಜೆ ಎಲ್ಲ ಮುಗಿಸೋಣ ಅಂತ ಮಾಡ್ತಾಯಿದ್ದೀನಿ. ಮತ್ತು ಹೊರಗಡೆ ಹೋಗ್ಬೇಕಾದ್ರೆ ಈಗ ತುಂಬ ಬಿಸಿಲಿದೆ, ನಾವು ಒಂದು ಎರಡು ಗಂಟೆ ಎರಡುವರೆಗೆ ಮನೆ ಬಿಟ್ಟು ಎಷ್ಟು ಬಿಸಿಲಿದೆ ಅಂದರೆ ಅಷ್ಟು ಬಿಸಿಲಿದೆ. ನಾನು ಆಲ್ರೆಡಿ ಪೂಜೆ ಮಾಡಿ ಎಲ್ಲ ಹಣೆಗಿಟ್ಟಿದ್ನಲ್ಲ, ಹಾಗಾಗಿ ಮತ್ತೆ ಮುಖ ತೊಳಿಲಿಲ್ಲ. ಅದ್ರ ಮೇಲೇ ಸನ್ಸ್ಕ್ರೀನು ನಾನು ತೋರಿಸಿದ್ನಲ್ಲ, ಅದೇ ನಾನು ಯೂಸ್ ಮಾಡೋದು. ಹೊರಗಡೆ ಹೋಗ್ಬೇಕಾದ್ರೆ ಮಾತ್ರ ಯೂಸ್ ಮಾಡ್ತೀನಿ, ಮನೇಲಿದ್ದಾಗ ನಾನು ಯಾವಾಗಲೂ ಯೂಸ್ ಮಾಡಲ್ಲ. ಸಾಧಾರಣವಾಗಿ ನಾನು ಹೋಗೋದೇ ಕಡಿಮೆ. ಅದರಲ್ಲೂ ತುಂಬ ಬಿಸಿಲಿದೆ ನೋಡಿ, ಎರಡು ಗಂಟೆ ಎರಡೂವರೆ ನಾವು ಮಧ್ಯಾಹ್ನ ಹೊರಟಿದ್ದು. ಹಾಗಾಗಿ ಬಿಸಿಲಿದೆ ಅಂದರೆ ಟೈಮಲ್ಲಿ ಮಾತ್ರ ಯೂಸ್ ಮಾಡ್ತೀನಿ, ನಾನು ಜಾಸ್ತಿ ಅದೆಲ್ಲ ಯೂಸ್ ಮಾಡಲ್ಲ. ಯಾಕೆಂದರೆ ಇವಾಗಿನ ಇದರಲ್ಲಿ ವೆದರ್ಗೆ ಯೂಸ್ ಮಾಡಲೇಬೇಕು ಅನಿಸುತ್ತೆ, ಯಾಕೆಂದರೆ ಸ್ಕ್ರೀನೆಲ್ಲ ಬರ್ನ್ ಆದಂಗೆ ಆಗುತ್ತೆ. ಹಂಗೂ ಛತ್ರಿ ತೊಗೊಂಡು ಹೋಗೋಣ ಅಂತ ಹೇಳಿದ್ರೆ ಇನ್ನೇನು ಬಸ್ ಹತ್ತುತ್ತೀವಿ, ಬಸ್ಸಲ್ಲಿ ಹೋಗ್ತೀವಿ, ಗಾಡೀಲಿ ಹೋಗೋಣ ಅಂದರೆ ತುಂಬ ಬಿಸಿಲಿದೆಯಲ್ಲ, ನನ್ನ ಮಗ ಅಂದ ಬೇಡ ಮಮ್ಮಿ ಇವತ್ತು ಬಸ್ಸಲ್ಲೇ ಹೋಗೋಣ ಅಂತ ಹೇಳ್ದ. ನಾವೆಲ್ಲ ಮುಗಿಸ್ಕೊಂಬರೋ ತನಕ ಈವ್ನಿಂಗ್ ಆಯಿತು. ಅವನು ಮಮ್ಮಿ ನಂಗೆ ಸುಸ್ತಾಗ್ತದೆ, ಏನಾದ್ರು ಎನರ್ಜಿ ಡ್ರಿಂಕ್ ಮಾಡಿಕೊಡಿ ಅಂತ ಹೇಳ್ದ. ಇದಕ್ಕೆ ಲೆಮನ್ ಸಾರಿ ಲೆಮನ್ ಜ್ಯೂಸ್ ಮಾಡ್ತಾಯಿದ್ದೀನಿ ನೋಡಿ. ಮೊದಲು ಮಿಕ್ಸಿ ಜಾರಿಗೆ ಐಸ್ ಕ್ಯೂಬ್ ಹಾಕ್ತಿದ್ದೀನಿ. ಐಸ್ ಕ್ಯೂಬ್ ಹಾಕಿ ಶುಂಠಿ ಹಾಕಿ ಪುದೀನ ಸೊಪ್ಪು ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ನಾವು ಇಬ್ರಿಗಾದ್ರಿಂದ ಅರ್ಧ ಹೋಳು ಇದು ನಿಂಬೆಹಣ್ಣು ಸಾಕು. ಮತ್ತು ಸಕ್ಕರೆನೂ ಕೂಡ ಕಡಿಮೆನೇ ಹಾಕ್ತಾಯಿದ್ದೀನಿ. ನನ್ನ ಮಗ ಮಾತ್ರ ಕೇಳ್ತಾನೆ, ನಾನು ಜಾಸ್ತಿ ಸಕ್ಕರೆ ಎಲ್ಲ ಯೂಸ್ ಮಾಡಲ್ಲ. ಹಾಗಾಗಿ ತ್ರೀ ಸ್ಪೂನ್ ಸಕ್ಕರೆ ಯೂಸ್ ಮಾಡಿ ಸ್ವಲ್ಪ ನೀರು ಹಾಕಿ ಮತ್ತು ಏಲಕ್ಕಿ ಹಾಕಿದ್ದೀನಿ, ಅದೊಂದು ಕಾಣಿಸಿಲ್ಲ ಅನಿಸುತ್ತೆ, ಏಲಕ್ಕಿ ಹಾಕಿದ್ದೀನಿ ನೋಡಿ. ಏಲಕ್ಕಿ ಹಾಕಿ ನಾವು ಇದನ್ನ ಗ್ರೈಂಡ್ ಮಾಡ್ಕೋಬೇಕು. ಸ್ವಲ್ಪ ರುಚಿಗೆ ಸಾಲ್ಟ್, ಯಾವುದೇ ಒಂದು ಸ್ವೀಟ್ಗೆ ಸ್ವಲ್ಪ ಸಾಲ್ಟ್ ಹಾಕಿದ್ರೆ ಟೇಸ್ಟ್ ಕೂಡ ಡಬಲ್ ಆಗುತ್ತೆ, ಚೆನ್ನಾಗಿರುತ್ತಲ್ವ. ಹಾಗಾಗಿ ಇದನ್ನ ನಾನು ಸೋಸ್ಕೊತಾ ಇದ್ದೀನಿ. ಸೋಸ್ಕೊಂಡು ಇನ್ನೊಂದು ಲೋಟ ನೀರು ಹಾಕ್ಕೊತಾ ಇದ್ದೀನಿ ಅಷ್ಟೇ. ಯಾಕಂದರೆ ಮಿಕ್ಸಿ ಜಾರ್ಗೆ ಜಾಸ್ತಿ ನೀರು ಹಾಕಿದ್ದು ಮಾಡಿದ್ರೆ ಹೊರಗೆ ಬರುತ್ತಲ್ವ. ಹಾಗಾಗಿ ನೋಡಿ ಇನ್ನೊಂದು ಲೋಟ ನೀರು ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡಿಕೊಂಡು ಅವ್ನು ಐಸ್ ಕ್ಯೂಬ್ ಕೇಳ್ದ, ಮತ್ತು ಐಸ್ ಕ್ಯೂಬ್ ಹಾಕೊಡಿ, ತುಂಬ ವಾತಾವರಣ ಮಕ್ಳದ್ದು ಗೊತ್ತಲ್ಲ ನಿಮಗೇನೆ. ಹಾಗಾಗಿ ಈ ಥರ ಮಾಡಿಕೊಂಡೆ, ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಈ ಥರ ಗ್ರೈಂಡ್ ಮಾಡ್ಕೊಂಡು ಕುಡಿಯೋದ್ರಿಂದ ಎಕ್ಸ್ಟ್ರಾ ಟೇಸ್ಟ್ ಕೂಡ ಬಂತು. ಸ್ವಲ್ಪ ಪುದೀನ ಸೊಪ್ಪು ಹಾಕಿ ಇನ್ನೂ ಚೆನ್ನಾಗಿರುತ್ತೆ. ನಾನು ಒಂದು ನಾಲ್ಕೈದು ಎಲೆ ಇತ್ತು, ಪುದೀನ ಸೊಪ್ಪು ಹಾಕಿದೆ. ಈ ಜ್ಯೂಸ್ ಎಲ್ಲ ಮಾಡ್ಕೊಂಡು ಕುಡಿದು ಮಧ್ಯಾಹ್ನ ರಾತ್ರಿಗೆ ನಾವು ಏನಪ್ಪ ಊಟ ಮಾಡೋಣ ಅಂದ್ಕೊಂಡು ಮಧ್ಯಾಹ್ನ ಸ್ವಲ್ಪ ಅನ್ನ ಇತ್ತು. ಮಮ್ಮಿ ನನಗೆ ಮೊಸರು ಒಗ್ಗರಣೆ ಮಾಡಿಕೊಡಿ ಅಂತ ಹೇಳಿದೆ, ಯಾಕಂದ್ರೆ ನಾವು ಇಬ್ಬರೇ ಅಲ್ವಾ ಇದ್ದಿದ್ದು. ಹಾಗಾಗಿ ಮೊಸರು ಒಗ್ಗರಣೆ ಮಾಡಿಕೊಂಡು ಅನ್ನ ಕಲ್ಸ್ಕೊತಿದ್ದು. ಮತ್ತು ನನಗೆ ನಾಳೆ ಮ್ಯಾಥ್ಸ್ ಇರೋದ್ರಿಂದ ಅವನು ಕೂಡ ಪ್ರಿಪೇರ್ ಆಗ್ತಾಯಿದ್ದ. ಸ್ವಲ್ಪ ಹೊತ್ತು ಸ್ವಲ್ಪ ಪ್ರಿಪೇರ್ ಆಗಿದ್ದ ಆಲ್ರೆಡಿ, ಸ್ವಲ್ಪ ತಾನೇ ಅಂತ ಪ್ರಿಪೇರ್ ಆದ. ಅಷ್ಟರಲ್ಲಿ ಅವರಪ್ಪ ಫೋನು ವೀಡಿಯೋ ಕಾಲೆಲ್ಲ ಮಾಡಿ ತೋರಿಸ್ತಾರೆ. ನಮಗೂ ಸ್ವಲ್ಪ ಫೀಲ್ ಆಗ್ತಾಯಿತ್ತು ನೋಡಿ. ಫೋಟೋ ಕಳಿಸ್ತಾ ಇದ್ದಾರೆ ಎಲ್ಲ. ತುಂಬ ಚೆನ್ನಾಗಿರುತ್ತೆ ವಾತಾವರಣ ಎಲ್ಲ, ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಒಂಥರ ಹಳ್ಳಿ ವಾತಾವರಣನೇ ಚೆನ್ನಾಗಿರುತ್ತಲ್ವ, ಹಾಗಾಗಿ ಒಂಥರ ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ವಾತಾವರಣ ಎಲ್ಲ ಚೆನ್ನಾಗಿದೆ. ಅವ್ರದ್ದು ಮನೆ ಪಕ್ಕದಲ್ಲೇ ತೋಟ ಎಲ್ಲ ಇರೋದ್ರಿಂದ ಒಂಥರ ತುಂಬ ಚೆನ್ನಾಗಿತ್ತು. ನಾವು ಮಿಸ್ ಮಾಡ್ಕೊಂಡ್ವಲ್ಲ ಬಿಡು, ನೆಕ್ಸ್ಟ್ ಟೈಮ್ ಯಾವಾಗಲಾರು ಹೋಗೋಣ, ರಜಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಅದು. ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್. ಯಾರಿಗೆಲ್ಲ ಯಾರೆಲ್ಲ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ ಅಂತ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, bye friends.